ವಶೀಕರಣ. ಈ ರೀತಿ ಮಯೂರ ಶಿಕೆ ಬೇಕಾಗುತ್ತೆ. ಸ್ವಲ್ಪ ಸಾಧ್ಯವಾದಷ್ಟು ಜಾಸ್ತಿ ತಗೊಂಬರ್ಬೇಕಾಯ್ತೆ ನೀವು ವಶೀಕರಣ ಮಾಡಬೇಕಾದವರು, ಆಯಿತಾ. ಈ ವಿಡಿಯೋ ನೋಡ್ಕೊಂಡು ನಿಮಗೆ ನೀವೇ ವಶೀಕರಣ ಪ್ರಯೋಗನ ಮಾಡಿ, ಆಯಿತಾ. ಈ ರೀತಿ ಮಯೂರ ಶಿಕೆಗಳು ಸುಮಾರು ಒಂದು ಒಬ್ಬನ ಮೇಲೆ ಪ್ರಯೋಗ ಮಾಡ್ತೀನಿ ಅಂದರೆ ಒಂದು 1/4 kg ಎಷ್ಟಾರ ಬೇಕೇ ಬೇಕು, ಆಯಿತಾ. ಯಾಕೆಂದರೆ ಇದರಲ್ಲಿ ಇಲ್ಲಿ ಹಿಂಗೆ ಕಾಣಿಸ್ತೈತಲ್ಲ ಇವೆಲ್ಲ, ಈ ಕಡ್ಡಿಗಳೆಲ್ಲ ರಿಮೂವ್ ಮಾಡಬೇಕು, ತೆಗೆದಾಕಬೇಕು. ಇವೆಲ್ಲ ತೆಗೆದಾಕಿದಾಗ ಒಳಗಡೆ ಈ ರೀತಿ ನಿಮಗೆ ಬೆಳ್ಳಿಯ ಗೆಡ್ಡೆ ಸಿಕ್ಕುತ್ತೆ. ಈ ಗೆಡ್ಡೆನೇ ಮುಖ್ಯವಾಗಿ ವಶೀಕರಣದಲ್ಲಿ ಕೆಲಸ ಮಾಡೋ ಅಂಥದ್ದು, ಮಾಯಾವಿ ಮೂಲಿಕೆ ಇದು, ಆಯಿತಾ. ಈ ಥರ ಗಿಡಗಳು ಸಾಕಷ್ಟು ತಂದು ಮಡಿಕೋಬೇಕು. ತಂದು ಮಡಿಕೊಂಡು ಇದನ್ನು ನೀವು ನೀಟಾಗಿ ಎಲ್ಲ ತೊಳೆದು, ಯಾಕೆಂದರೆ ಇದನ್ನ ಹೊಟ್ಟೆ ಕೊಡೋದಲ್ವ, ಭಾಳ ಪರಿಶುದ್ಧವಾಗಿರಬೇಕು. ಹಾಗಾಗಿ ಶುದ್ಧವಾಗಿ ಎಲ್ಲ ಸೋಸಬೇಕು, ಒಂದು ಸ್ವಲ್ಪನೂ ಕಲ್ಲು ಮಣ್ಣು ಇಲ್ಲದ ರೀತಿಯಲ್ಲಿ ಇದನ್ನು ಸಂಪೂರ್ಣವಾಗಿ ಎಲ್ಲ ಒಂದೊಂದೊಂದೊಂದೇ ಕಡ್ಡಿಗಳನ್ನ ಕಿತ್ತು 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 ಕಿತ್ತು, ಈ ನವಿಲು ಜುಟ್ಟುಗಳನ್ನೆಲ್ಲ ಕಿತ್ತು ಕಿತ್ತು ಇದ್ರದ್ದು ಒಳಗಡೆ ಇಷ್ಟಿಷ್ಟು ದಪ್ಪ ಗಂಟುಗಳಿರುತ್ತೆ. ನಾನು ಹಿಂದಿನ ವೀಡಿಯೋನಲ್ಲಿ ತೋರಿಸಿಲ್ವ ನಾನು ಉಚ್ಚಾಟನೆ ಪ್ರಯೋಗದಲ್ಲಿ, ಆ ರೀತಿ ಗಂಟುಗಳು ಸಿಕ್ಕುತ್ತೆ. ಆ ಥರ ಗಂಟುಗಳು ನೀವು ಸುಮಾರು ಒಂದಿಷ್ಟು ಮಾಡ್ಕೋಬೇಕು. ಇಷ್ಟು ಮಾಡ್ಕೊಂಡು ಅದನ್ನು ಒಂದು ದಿವಸ ಎಳ್ನೀರಲ್ಲಿ ನೆನೆ ಹಾಕಬೇಕು. ಎಳ್ನೀರಲ್ಲಿ ನೆನೆ ಹಾಕಿದ್ರೆ ಅದರಲ್ಲಿ ಒಂದು ಜೀವಕಳೆ ಬರುತ್ತೆ. ನಂತರ ಅದನ್ನು ತೆಗೆದು ಒಣಗಿಸಿ ಮಡಿಕೊಂಡಿರಬೇಕು. ಅದನ್ನು ಕುಟ್ಟಿ ಪೌಡ್ರ್ ಮಾಡಬೇಕು. ಇಂಥ ಕಲ್ಲಲ್ಲಿ ಹಾಕಿ ಕುಟ್ಟಿ ಪೌಡ್ರ್ ಮಾಡ್ಕೊಂಬಿಡ್ಬೇಕು ಈ ಥರ ಗೆಡ್ಡೆಗಳನ್ನೆಲ್ಲ. ನಂತರ ಅದಕ್ಕೆ ಈ ರೀತಿ ಎಕ್ಕದ ಗಿಡದ್ದು ತೊಗಟೆ ಬೇಕಾಗತ್ತೆ. ಎಕ್ಕ, ಬಿಳಿ ಎಕ್ಕ, ಶ್ವೇತಾರ್ಕ, ಎಕ್ಕದ ಗಿಡದ್ದು ತೊಗಟೆ, ಆಯಿತಾ. ಆ ತೊಗಟೆನೂ ಇದ್ರ ಜೊತೆ ಸೇರಿಸಿ ಅರಿಬೇಕಾಗತ್ತೆ, ಪೌಡ್ರ್ ಮಾಡಬೇಕಾಯ್ತದೆ. ನಂತರ ಇದು ಜ್ಯೇಷ್ಠ ಮಧು ಅಂತ ಐತೆ. ಜ್ಯೇಷ್ಠ ಮದ್ದು ಅಂತ ಅದು ಇಷ್ಟುದ್ದ ಕಡ್ಡಿ ಹೆಂಗೆ ಸಿಕ್ಕುತ್ತೆ ಅಂಗಡಿನಲ್ಲಿ, ಅದು ತಂದು ಮಡಿಕೊಂಡ್ರೆ ಹುಳ ಹೊಡೆದು ಬಿಡುತ್ತೆ. ಹಾಗಾಗಿ ಅದನ್ನ ಕುಟ್ಟಿ ಪೌಡ್ರ್ ಮಾಡಿ ಮಡಿಕೊಂಡ್ರೆ ಈ ಥರ ಯಾವ್ದಾರು ಡಬ್ಬಿಗಳಲ್ಲಿ ನಿಮ್ಗೆ ಯಾವಾಗ ಬೇಕಾವಾಗ ಇದನ್ನು ಹಾಕ್ಬೋದು ಒಂಚೂರು ಚೂರು, ಆಯಿತಾ. ಈ ರೀತಿ ಇದ್ರದ್ದು ಚೂರ್ಣನ ಇವುಗಳ ಜೊತೆ ಬೆರೆಸ್ಕೋಬೇಕು. ನಂತರ ಆಮೇಲೆ ಈ ರೀತಿ ಅಡಿಕೆಗಳು ಬೇಕಾಗತ್ತೆ. ಅಡಿಕೆ ಇದು ಅಂದರೆ ಏನಾರ ಹೆಣಗಳನ್ನ ಹೂತಾಕಿರ್ತಾರಲ್ಲ, ಸಮಾಧಿ ಮೇಲ್ಗಡೆ ಅಡಿಕೆಗಳು ಮಡಗಿರ್ತಾರಲ್ಲ, ಅಂಥ ಅಡಿಕೆನ ತಗೋಬೇಕಾಯ್ತದೆ. ಅದನ್ನು ಕೂಡ ಇದರಲ್ಲಿ ಜಜ್ಜಿ ಪೌಡ್ರ್ ಮಾಡಬೇಕಾಯ್ತದೆ. ನಂತರ ಆದಮೇಲೆ ಈ ರೀತಿ ಸಹದೇವಿ ಗಿಡ ಬೇರನ್ನು ಬೇಕಾದ್ರೆ ಇದಕ್ಕೆ ಹಾಕ್ಬೋದು, ಇಲ್ಲ ಅಂತಂದರೆ ಇವೆಲ್ಲ ಅರೆದು ನುಣ್ಣಗೆ ಪೌಡ್ರ್ ಮಾಡಿ ಹಸಿಟ್ಟು ಮಾಡಿರ್ತೀರಲ್ಲ ಟ್ಯಾಲ್ಕಮ್ ಪೌಡ್ರ್ ಥರ, ಆ ಟೈಮಲ್ಲಿ ನೀವು ಸಹದೇವಿ ಗಿಡದ್ದು ಬೇರನ್ನು ಹಾಕ್ಬೋದು. ಇಲ್ಲ ಅಂತಂದರೆ ಆ ಗಿಡದ್ದು ರಸ, ಪೂರ್ತಿ ರಸ, ಆ ಗಿಡದ್ದು ಎಲೆಗಳು ಕಿತ್ಕೊಂಡು ಚೆನ್ನಾಗಿ ಅರೆದು ಇದಕ್ಕೆ ರಸ ಕುಡಿಸ್ಬೇಕು ಇವಿಷ್ಟು ಪೌಡ್ರಿಗೂ.
ಇಷ್ಟು ಚೂರ್ಣಕ್ಕೂ ಪೌಡ್ರು ಕುಡಿಸಿ ನೀವು ಏನು ಸಿದ್ಧಿ ಮಾಡ್ಕೊಂಡಿರ್ತೀರ ಅಂತ ಮಂತ್ರದಲ್ಲಿ ನೀವು ಇದಕ್ಕೆ ಅಭಿಮಂತ್ರಿಸಬೇಕು. ನಿಮ್ಮ ಕೈಲಿ ಎಷ್ಟಾಯ್ತದೋ ಅಷ್ಟು ಅಭಿಮಂತ್ರಿಸಿ, ಶ್ರದ್ಧಾಭಕ್ತಿಯಿಂದ ಅಭಿಮಂತ್ರಿಸಿ, ವಿಘ್ನೇಶ್ವರನ ಸ್ಮರಿಸಿ ಇದನ್ನು ನೀವು ಅಭಿಮಂತ್ರಿಸಿ ರೆಡಿ ಮಾಡಿದಾಗ ಇದು ವಶೀಕರಣಕ್ಕೆ ಇದು ಸಿದ್ಧವಾಗಿರುತ್ತೆ. ಇದು ಅಂದರೆ ಇದನ್ನು ಹೊಟ್ಟೆಗೆ ಕೊಡಬೇಕು. ಇದನ್ನು ಹೊಟ್ಟೆ ಕೊಟ್ಟಾಗ ವಶೀಕರಣ ಆಗುತ್ತೆ ಕಾಲಕ್ರಮೇಣ. ಒಂದೇ ಸತಿ ಯಾರದೇ ಮನಸ್ಸು ಮೇಲೆ, ಮನಸ್ಥಿತಿಗಳ ಮೇಲೆ ಸಾಮ್ರಾಜ್ಯ ಸ್ಥಾಪನೆ ಮಾಡೋಕ್ಕಾಗಲ್ಲ. ಹಾಗಾಗಿ ಕಾಲಾವಕಾಶ ತಗೊಳುತ್ತೆ, ವಶೀಕರಣ ಆಗುತ್ತೆ. ಈ ಮೂಲಿಕೆ ವಶೀಕರಣದಲ್ಲೇ ಫೇಮಸ್ಸು ಇದು ಮಯೂರ್ಶಿಕೆ ಅಂತ. ಸಾಕಷ್ಟು ಜನ ಮಡಗಿರ್ತಾರೆ. ಇದು ಮಡಗಿದ್ರೇ ಇದರಲ್ಲಿ 108 ರೀತಿ ಪ್ರಭಾವಗಳನ್ನ ಸಾಧಿಸ್ಬೋದು ಇದರಲ್ಲಿ ಬೇಕಾದ ರೀತಿಯಲ್ಲಿ ಐತೆ. ಹಾಗಾಗಿ ಇದ್ರ ಜೊತೆಗೆ ಇವಿಷ್ಟು ಇವೆಲ್ಲ ನಾನು ಇಲ್ಲೇನೇನು ಹೇಳಿದ್ದೀನಿ, ಜ್ಯೇಷ್ಠ ಮಧು, ಬಿಳಿ ಎಕ್ಕದ್ದು ತೊಗಟೆ, ನಂತರ ಸಮಾಧಿ ಮೇಲೆ ಮಡಗಿರೋಂಥದ್ದು ಅಡಿಕೆ, ಇಂಥವನ್ನೆಲ್ಲ ಸೇರಿಸಿ ಅರೆದು ಸಹದೇವಿ ಗಿಡದ್ದು ರಸನ ತಂದು ಇದ್ರ ಮೇಲೆ ಹಿಂಡಿ ನಂತರ ಇದನ್ನು ನೀವು ಯಾರ ಮೇಲೆ ಪ್ರಯೋಗ ಮಾಡ್ತೀರೋ ಅಂಥವ್ರ ಮೇಲೆ ನೀವು ಸಿದ್ಧಿ ಮಂತ್ರಗಳಲ್ಲಿ ವಶೀಕರಣದಲ್ಲಿ ನೀವು ಅಭಿಮಂತ್ರಿಸಿ ಇದನ್ನು ಹೊಟ್ಟೆ ಕೊಟ್ಟಾಗ. ಆಮೇಲೆ ಇದರಲ್ಲಿ ಅತಿ ಮುಖ್ಯವಾಗಿ ಏನು ಅಂದರೆ, ಇದನ್ನೆಲ್ಲ ನೀವು ಚೂರ್ಣ ಮಾಡಿ ಪೇಸ್ಟ್ ಮಾಡಿರ್ತೀರಲ್ಲ, ಪೌಡ್ರ್ ಮಾಡ್ಕೊಂಡಿರ್ತೀರ, ಎಲ್ಲ ಮಾಡಿರ್ತೀರಲ್ಲ, ಅದರೊಳಗಡೆಗೆ ಪಂಚನೈರ್ಮಲ್ಯ ಅಂತ ಸೇರಿಸ್ಬೇಕಾಯ್ತದೆ. ಪಂಚನೈರ್ಮಲ್ಯ ಅಂದರೆ ನಿಮ್ಮ ಮೈಯಲ್ಲಿ ತಿಕ್ಕಿದಾಗ ಬರುತ್ತಲ್ಲ, ಸ್ನಾನ ಮಾಡದೇ ಇದ್ದಾಗ ಮೈ ಹಿಂಗೆ ತಿಕ್ಕಿದಾಗ ಕೊಳೆ ಬರುತ್ತೆ ಕಪ್ಪಿಗೆ, ಆ ಕೊಳೆ. ಆಮೇಲೆ ಕಿವಿ ಅಂದರೆ ನೀವು ಫೋನ್ ಇಟ್ಕೊಂಡು ಮಾತಾಡ್ತೀರಲ್ಲ ಕಿವಿ, ಆ ಕಿವಿ ಒಳಗಡೆ ಇರುತ್ತೆ ಗುಗ್ಗೆ ಅಂತ ಕಸ ಇರುತ್ತೆ ಗುಗ್ಗೆ. ಆಮೇಲೆ ನೀವು ಉಸಿರಾಡೋ ಅಂಥ ಮೂಗಲ್ಲಿ ಬರೋ ಅಂಥ ಕಸ, ಆಮೇಲೆ ಕಣ್ಣಲ್ಲಿ ಬರೋಂಥ ಜಿಬ್ರೆ, ಅಂಥವನ್ನೆಲ್ಲ ಇದರಲ್ಲಿ ಬೆರೆಸ್ಬೋದು ನೀವು ವಶೀಕರಣ ಮಾಡ್ಬೇಕಾದ್ರೆ. ಯಾರಿಗೆ ನೀವು ಹೊಟ್ಟೆ ಕೊಡ್ತೀರಾ, ನೀವು ವೆಜ್ಜಲ್ಲಿ ನಾನ್ ವೆಜ್ ಎಲ್ಲದರಲ್ಲೂ ಕೊಡ್ಬೋದು. ಇದು ವೆಜ್ಜು ನಾನ್ ವೆಜ್ ಯಾವ್ದ್ರಲ್ಲಿ ಬೇಕಾದ್ರೂ ಕೊಡ್ಬೋದು, ಪ್ರತಿಯೊಂದರಲ್ಲೂ ಇದು ಭಾಳ ಪ್ರಭಾವಶಾಲಿಯಾಗಿದು ಚಮತ್ಕಾರ ತೋರಿಸುತ್ತೆ ಇದು, ಆಯಿತಾ. ಅಂದರೆ ಕೊಡಬೇಕು ಒಂದು 5-6 ಸತಿ 7-8 ಸತಿ ಕೊಡಬೇಕು. ಕೊಡ್ತಾ ಕೊಡ್ತಾ ಇದು ಎಫೆಕ್ಟ್ ತೋರಿಸುತ್ತೆ ಇದು. ಆ ರೀತಿ ಇದು ಪಂಚನೈರ್ಮಲ್ಯ ಸೇರಿಸ್ಕೊಳ್ಳಿ ಜ್ಞಾಪಕದಿಂದ ಮಾಡಿ, ಪ್ರಯೋಗ ಯಶಸ್ವಿ ಆಗುತ್ತೆ.